ये सब आपके रिश्तेदार हैं?
बिजनेस पार्टनर है जी। ये दीदी बंगाल में बिजनेस संभालती हैं, वो चाचा बिहार में, ये यूपी में, ये मुंबई में और ये चेन्नई में, और इन्होंने हाल ही में खोली है दुकान दिल्ली में।
ಲೋಕಸಭಾ ಚುನಾವಣೆಗೆ ಬಿಜೆಪಿ ತನ್ನ ಜಾಹೀರಾತನ್ನ ಈಗಾಗಲೇ ರೆಡಿ ಮಾಡಿದೆ. ಆ ಜಾಹೀರಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇದೆ. ಈ ಜಾಹೀರಾತಿನಲ್ಲಿ ಒಬ್ಳು ಹೆಣ್ಣು ಮಗಳನ್ನ ನೋಡೋದಕ್ಕೆ ವರನ ಕಡೆಯವರು ಬಂದಿರ್ತಾರೆ. ಆ ವರನ ಕಡೆಯವರು ಯಾರು ಅಂದರೆ ಅವರು ರಾಹುಲ್ ಗಾಂಧಿಯ ಹೋಲಿಕೆ ಇರುವಂಥ ವ್ಯಕ್ತಿ. ಈ ಇಂಡಿಯಾ ಅಲಯನ್ಸ್ ಏನಿದೆ ಅದನ್ನು ಇಲ್ಲಿ ಬಿ ಜೆ ಪಿ ಅಣಕಿಸುವ ರೀತಿಯಲ್ಲಿ ಈ ಜಾಹೀರಾತನ್ನು ಮಾಡಿದೆ. ಈ ವರ ಯಾರು ಅಂತ ಹೇಳಿದರೆ ಇಲ್ಲಿ ಎಲ್ಲರೂ ಕೂಡ ನಾನು ವರ, ನಾನು ವರ, ನಾನು ಮದುವೆ ಆಗೋನು ಅಂತ ಕಿತ್ತಾಟ ಶುರು ಮಾಡ್ತಾರೆ.
इसको तो हम बिहार में दूल्हा बना देंगे, लेकिन यहाँ पे दूल्हा हम ही बनेंगे।
ओ काका, सारी शादियां क्या आपके ही घर में होगी क्या? और हम क्या यहाँ यूं ही दुकान खोल के बैठे हैं क्या?
ओ भाई, पिछली बार भी किसी दूसरे की बारात में दूल्हा बन गए थे आप। इस बार आपकी दुकान भी आपके नाम से नहीं है।
अरे रुको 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 रुको।
ಇದರಲ್ಲಿ ತುಂಬ ಚೆನ್ನಾಗಿ ಆರ್ಟಿಸ್ಟ್ಗಳನ್ನು ಬಿ ಜೆ ಪಿ ಬಳಸ್ಕೊಂಡಿದೆ. ಅಂದರೆ ಆ ರೀತಿಯ ಮೇಕಪ್ ಹಾಗೆ ಮೇಕ್ ಓವರ್ಗಳನ್ನು ಮಾಡಿ ಅರವಿಂದ್ ಕೇಜ್ರಿವಾಲ್ ಥರ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಥರ, ಸೋನಿಯಾ ಗಾಂಧಿ ಅವ್ರ ಥರ, ಸ್ಟಾಲಿನ್ ಥರ, ಹಾಗೆಯೇ ಹೇಮಂತ್ ಸೊರೇನ್ ಅವ್ರ ಥರ, ಜಾರ್ಖಂಡ್ನ ಈಗ ಜೈಲು ಸೇರಿ ಜಾರ್ಖಂಡ್ ಮುಖ್ಯಮಂತ್ರಿ ಜೈಲು ಸೇರಿದ್ರು ಅವರು ಹೇಮಂತ್ ಸೊರೇನ್ ಅವ್ರ ಥರ, ಅಖಿಲೇಶ್ ಸಿಂಗ್ ಯಾದವ್ ಥರ, ಲಾಲೂ ಪ್ರಸಾದ್ ಯಾದವ್ ಥರ, ಹಾಗೆಯೇ ತೇಜಸ್ವಿ ಯಾದವ್ ಥರ ಯಾರೆಲ್ಲ ಇಂಡಿಯಾ ಅಲಯನ್ಸ್ನಲ್ಲಿ ಪ್ರಮುಖ ನಾಯಕರಿದ್ದಾರೋ ಅವರ ಎಲ್ಲರ ಹೋಲಿಕೆಯ ಆರ್ಟಿಸ್ಟ್ಗಳನ್ನು ರೆಡಿ ಮಾಡಿ ಈ ಜಾಹೀರಾತನ್ನು ಮಾಡಲಾಗಿದೆ. ನೋಡೋದಕ್ಕಂತೂ ಈ ಜಾಹೀರಾತಲ್ಲಿ ಅವರ ಹೋಲಿಕೆ ಸೇಮ್ ಆಗಿ ಕಾಣಿಸ್ತಾ ಇದೆ. ಒಟ್ಟಾರೆ ಜಾಹೀರಾತು ಈಗ ಸದ್ಯ ವೈರಲ್ ಆಗ್ತಾ ಇದೆ. ಇವರು ತಮ್ಮ ಒಂದು ವರನನ್ನೇ ಸರಿಯಾಗಿ ಹುಡುಕಿಕೊಳ್ಳೋಕ್ಕಾಗದೇ ಇರೋರು ದೇಶಕ್ಕೆ ಒಳ್ಳೆ ಪ್ರಧಾನಿಯನ್ನ ಕೊಡ್ತಾರ ಅಂತ ಕೊನೆಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ.
ये इंडियन चीज है, चाइनीज नहीं।
दूल्हे तो आप ही हो ना?
और कौन होगा जी? देखिए, दादी का दिया हुआ सब कुछ है,
ಹಾಗೆ ಬಿ ಜೆ ಪಿ ಒಂದು ಪವರ್ಫುಲ್ ಆದಂಥ ಜಾಹೀರಾತನ್ನು ಸದ್ಯ ರೆಡಿ ಮಾಡಿದೆ. ಇದು ಕಾಂಗ್ರೆಸ್ಗೆ ಕೌಂಟ್ರ್ ಕೊಡೋದಕ್ಕೇನೆ ಇವ್ರು ಯಾರೂ ಕೂಡ ಒಳ್ಳೆಯ ಮಿತ್ರ ಪಕ್ಷ ಆಗಿ ಒಳ್ಳೆಯ ಬಿ ಜೆ ಪಿ ವಿರೋಧಿ ಅಥವಾ ಎನ್ ಡಿ ಎ ವಿರೋಧಿ ಕೂಟವಾಗಿ ಗೆದ್ದು ದೇಶದಲ್ಲಿ ಅಧಿಕಾರ ಹಿಡಿಯೋದಿಲ್ಲ ಅಂತ ಬಿ ಜೆ ಪಿ ಇಲ್ಲಿ ಸೂಚ್ಯವಾಗಿ ಹೇಳ್ತಾ ಇದೆ. ಒಟ್ಟಾರೆ ಜಾಹೀರಾತು ನೋಡೋದಕ್ಕೆ ಅಪ್ಪಟವಾಗಿ ಯಾವ್ಯಾವ ನಾಯಕರು ಎನ್ ಡಿ ಎ ಅಲಯನ್ಸ್ನಲ್ಲಿದ್ದಾರೋ ಅವರೆಲ್ಲರನ್ನ ಇಲ್ಲಿ ಅಚ್ಚು ಹೊಡೆದು ಕೂರಿಸಿದಾಗೆ ಕಾಣಿಸ್ತಾ ಇದೆ. ಒಟ್ಟಾರೆ ಈ ಮೂಲಕ ಬಿ ಜೆ ಪಿ ಚುನಾವಣಾ ತಯಾರಿಗೆ ಜಾಹೀರಾತಿನ ಮೂಲಕ ಭರ್ಜರಿ ಎಂಟ್ರಿಯನ್ನಂತೂ ಕೊಟ್ಟಿದೆ.
आपको लगता है ये अपने बीच दूल्हा चुन सकते हैं? तो प्रधानमंत्री कैसे चुनेंगे?